ಬಸವನ ಬಾಗೇವಾಡಿ ತಾಲೂಕಾ ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿ. ತಾಲೂಕಾ ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಜರುಗಿದ ಮಹರ್ಷಿ ವಾಲ್ಮೀಕಿ ಜಯಂತಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಬಸವನ ಬಾಗೇವಾಡಿಯ ಪಟ್ಟಣದ ಬಸವ ವೇದಿಕೆ ಸಭಾಭವನದಲ್ಲಿ ನಡೆದ ಜಯಂತ್ಯೋತ್ಸವವನ್ನು ಊರಿನ ಮುಖಂಡರು, ಸರ್ಕಾರಿ ಅಧಿಕಾರಿಗಳು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ತಾಲೂಕಾ ದಂಡಾಧಿಕಾರಿ YS ಸೋಮನಕಟ್ಟಿಯವರು ವಾಲ್ಮೀಕಿಯವರ ಬಗ್ಗೆ ವಿಸ್ತಾರವಾಗಿ ಮಾತನಾಡಿದರು. ನಂತರ ಬಸವರಾಜ್ ಹಂಚಲಿ ಮಾತನಾಡಿ ಮಹರ್ಷಿ ವಾಲ್ಮೀಕಿಯವರ ಬಗ್ಗೆ ಉಪನ್ಯಾಸ ನೀಡಿದರು. ವೇದಿಕೆಯ ಮೇಲೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮಂಜುಳಾ ಹಿರೇಮನಿ, ಜಗದೇವಿ ಗುಂಡಳ್ಳಿ, ಈರಣ್ಣ ಪಟ್ಟಣಶೆಟ್ಟಿ, DYSP Ballappa Nandagavi, Suresh Harival, Arvind Salwadgi, Ashok Chalwadi, Mahantesh Sasbal, ಊರಿನ ಮುಖಂಡರು, ಸರ್ಕಾರಿ ಅಧಿಕಾರಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಕಾಡಲ್ಲಿ ಪ್ರವಾಸ ಮಾಡಿ ಹೋಗುವಂಥವ್ರಿಗೆ ಅವರು ಅವ್ರ ಮ್ಯಾಲೆ ದರೋಡೆನೂ ಕೂಡ ಮಾಡಿದ್ರು. ದರೋಡೆ ಮಾಡಿ ಅವರಲ್ಲಿರುವಂಥ ಸಂಪತ್ತನ್ನು ಕದ್ದಿ ಅವರ ಕುಟುಂಬದ ಪೋಷಣೆ ಪಾಲನೆ ಮಾಡುವಂಥ ಕೆಲಸನೂ ಅವರು ಮಾಡಿದ್ರು. ಇದೇ ಕೆಲಸ ಅವ್ರು ಮಾಡ್ತಾ ಬರ್ತಾ ಇದ್ರು. ಅದ್ರ ಬಹುತೇಕ ಅವ್ರ ಮನ್ಯಾಗೂ ಗೊತ್ತಿರಲಿಲ್ಲ ಹಿಂಗೆಲ್ಲ ಆಗ್ಲಿಕತ್ತೈತಿ ಅಂತ ಹೇಳಿ.
ಹೇಳುವಂಥದ್ದೇನು ಅಂದ್ರೆ, ರಾಮನ ರಾಜ್ಯ, ರಾಮ ರಾಜ್ಯ ಅದು ಭಾರತ ಅಂತ ಹೇಳಿ ಗೌರವಿಸ್ತಾ ರಾಮನನ್ನ ಆರಾಧಿಸುವ ಈ ನೆಲದಲ್ಲಿ ಬಹುಶಃ ನಾವೆಲ್ಲ ಅಂದ್ಕೊಳ್ತೇವೆ, ಇವತ್ತು ಕೂಡ ಎಷ್ಟೋ ಜನ ತಂದೆ ತಾಯಿಗಳು ತಮ್ಮ ಹುಟ್ಟುವಂತ ಮಕ್ಕಳಿಗೆ ಏನನ್ನ ಹೆಸರಿಡಬೇಕು ಅಂತ ಬಯಸ್ತಾರೆ ಅಂತ ಕೇಳಿದ್ರೆ, ಒಬ್ಬ ಆದರ್ಶ ಪುರುಷೋತ್ತಮನಾಗಿರುವ ರಾಮನ ಹೆಸರನ್ನ, ಲಕ್ಷ್ಮಣನ ಹೆಸರನ್ನ, ಭರತನ ಹೆಸರನ್ನ, ಇಡೀ ಪತಿವ್ರತ ಕುಲವನ್ನ ಎತ್ತಿ ಹಿಡಿದಂತಹ ಸತಿ ಸೀತಾಮಾತೆಯ ಹೆಸರನ್ನ ಇಟ್ಟು ಇವತ್ತು ಜನ ತಮ್ಮ ಮಕ್ಕಳಿಗೆ ಸಾರ್ಥಕವಾದ ಬದುಕನ್ನ ಕಟ್ಟಿಕೊಡ್ಬೇಕು.
ಅಂತ ಹೇಳಿ ಅವರು ಬಯಸೋದಾದ್ರೆ ನಾವೆಲ್ಲ ಆಲೋಚನೆ ಮಾಡಬೇಕಾಗಿದೆ. ಒಬ್ಬ ರಾಮನನ್ನ ಪರಿಕಲ್ಪನೆ ಕೊಡಬೇಕಾದ್ರೆ ಇವತ್ತು ಗೊತ್ತಿದೆ, ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತ ಒಬ್ಬ ಮಹಾನ್ ಚೇತನ ಮಹಾತ್ಮ ಗಾಂಧೀಜಿಯವರನ್ನ ನಾವು ನೆನಪಿಸ್ಕೊಳ್ತಿರ್ಬೇಕಾದ್ರೆ ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸೇನು ಅಂದ್ರೆ ಭಾರತ ಅದು ರಾಮರಾಜ್ಯವಾಗಬೇಕು ಅಂತ ಹೇಳಿ ಅವರು ಕನಸನ್ನ ಕಂಡರು. ಕೊನೆಗೆ ಪ್ರಾಣವನ್ನ ಬಿಡಬೇಕಾದ್ರೂ ಕೂಡ ಅವರು ಹೇಳಿದಂತ ಮಾತು ಏನು ಅಂತ ಹೇಳಿದ್ರೆ, ಹೇ ರಾಮ್ ಅಂತ ಹೇಳಿ ತಮ್ಮ ಪ್ರಾಣವನ್ನ ಕೊಟ್ಟರಲ್ಲ, ಹಾಗೆ ಇಡೀ ದೇಶವನ್ನ ಆವರಿಸಿರುವ ಒಂದು ಹೆಸರು ರಾಮ ಅಂತ ಆದ್ರೆ ಆ ರಾಮನ ಹೆಸರಿನಲ್ಲಿ ಎಷ್ಟು ತಾಕತ್ತಿದೆ, ಎಷ್ಟು ಮೌಲ್ಯಗಳಿದ್ದಾವೆ, ಎಷ್ಟು ವಿಚಾರಗಳಿದ್ದಾವೆ ಅಂತ ನಾವು ವಿಚಾರ ಮಾಡಬೇಕಾದ್ರೆ ಅಂತ ಒಂದು ಪಾತ್ರವನ್ನು ಸೃಷ್ಟಿ ಮಾಡಿರುವಂತಹ ಮಹರ್ಷಿ ವಾಲ್ಮೀಕಿಯವರದ್ದು ವ್ಯಕ್ತಿತ್ವ ಇನ್ನೆಂಥದ್ದು ಅಂತ ನಾವು ವಿಚಾರ ಮಾಡಲಿಕ್ಕೆ ಸಾಧ್ಯ ಬಂದ್ರೆ, ಇಡೀ ರಾಮನನ್ನ ಕೊಟ್ಟಂತಹ ಮಹಾನ್ ವ್ಯಕ್ತಿತ್ವದ ಮೇರು ಪರ್ವತ ಯಾರಂದ್ರೆ ಅದು ಮಹರ್ಷಿ ವಾಲ್ಮೀಕಿಯವರು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಸ್ಮರಿಸಿಕೊಳ್ತಾ ಅಂತ ಮಹಾನ್ ಚೇತನಕ್ಕೆ ನಾವು ನಮಸ್ಕಾರಗಳನ್ನ ಸಲ್ಲಿಸ್ತಾ.
ಜಗತ್ತು ಭಾರತ ದೇಶವನ್ನು ಪೂಜ್ಯ ಭಾವನೆಯಿಂದ ಕಾಣುವುದು ಎರಡು ವಿಷಯಕ್ಕೆ. ಒಂದು ಆಧ್ಯಾತ್ಮ, ಇನ್ನೊಂದು ಮನುಕುಲದ ಸಂಸ್ಕೃತಿಯ ಪ್ರತೀಕವಾದ ಮಹಾಕಾವ್ಯಗಳಾದ ರಾಮಾಯಣ ಮತ್ತು ಮಹಾಭಾರತ ನಿರೂಪಿತಗೊಂಡ ಬಗೆಗೆ. ರಾಮಾಯಣ ಎಂದರೆ ಮಹರ್ಷಿ ವಾಲ್ಮೀಕಿ, ಮಹರ್ಷಿ ವಾಲ್ಮೀಕಿ ಎಂದರೇನೆ ರಾಮಾಯಣ. ಸತ್ಯಶೀಲನು, ನ್ಯಾಯನಿಷ್ಠೆಯು, ಪ್ರತಿಭಾ ಸಂಪನ್ನನೂ ಆದಂತಹ ರಾಮನನ್ನು ಸೃಷ್ಟಿಸಿ ಭಾರತೀಯರ ಪುಣ್ಯ ಪರಂಪರೆಯನ್ನು, ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ವಿಶ್ವಕ್ಕೆ ಪರಿಚಯಿಸಿದ ಕೀರ್ತಿ ಋಷಿವರ್ಯರಾದ ಮಹರ್ಷಿ ವಾಲ್ಮೀಕಿಯವರಿಗೆ ಸಲ್ಲುವುದು. ವೇದಗಳು, ಪುರಾಣಗಳು, ಗ್ರಂಥಗಳು, ಓದು ಕೇವಲ ಒಂದೇ ವರ್ಗಕ್ಕೆ ಸೀಮಿತವಲ್ಲ ಎಂದು ಸಾವಿರಾರು ವರ್ಷಗಳ ಹಿಂದೆಯೇ ತೋರಿಸಿಕೊಟ್ಟ ಮಹಾನ್ ಚೇತನರಾದ ಮಹರ್ಷಿ ವಾಲ್ಮೀಕಿಯವರು ವಿಶ್ವ ಕಾವ್ಯಕುಲಕ್ಕೆಯೇ ಗುರುವಾದವರು. ಮಹಾತ್ಮ
ಮಹರ್ಷಿಗಳು ಅಂದರೆ ಚಿರಪರಿಚಿತ. ಯಾಕೆ ಅಂತಂದ್ರೆ ಇಡೀ ನಾವು ಕನ್ನಡ ಸಾಹಿತ್ಯದಲ್ಲಿ ಪಂಪನನ್ನ ಆದಿಕವಿ ಅಂತೇವೆ. ಆದರೆ ಇಡೀ ಭಾರತೀಯ ಇತಿಹಾಸದಲ್ಲಿ ಮೊಟ್ಟ ಮೊದಲ ಆದಿಕವಿ ಯಾರು ಅಂತಂದ್ರೆ ಮಹರ್ಷಿ ವಾಲ್ಮೀಕಿಯವರು. ಯಾಕಂದ್ರ ಅವರು ಅದ್ಭುತವಾದಂತ ಒಂದು ರಾಮಾಯಣ ಅನ್ನುವಂಥ ಮಹಾಕಾವ್ಯವನ್ನ ಇಡೀ ಜಗತ್ತಿಗೆ ನೀಡಿದಂತವರು. ಯಾಕಂದ್ರೆ ನಮ್ಮ ಏನು ಭಾರತದ ಸಂಸ್ಕೃತಿ ಇದೆ, ಆ ಭಾರತದ ಸಂಸ್ಕೃತಿಯೇ ಆ ರಾಮಾಯಣ ಗ್ರಂಥದಲ್ಲಿ ಮೈಮೆರೆದು ನಿಂತಿದೆ. ಯಾಕೆಂದ್ರೆ ಆ ಒಂದು ರಾಮಾಯಣದಲ್ಲಿ ನಾವೆಲ್ಲ ಚಿಕ್ಕಂದಿನಿಂದ 1990ನೇ ಇಸ್ವಿ ಇರ್ಬೋದು, 1990ರಲ್ಲಿ ಈ DD 1 national channel ಒಂದೇ ಇತ್ತು ಟಿವಿ ಒಳಗೆ. ಅವಾಗ ಎರಡು ಕಾರ್ಯಕ್ರಮಗಳು ಬಹಳ ಜನಪ್ರಿಯವಾಗಿತ್ತು. ಸಂಡೇ ಮಹಾಭಾರತ ಇರ್ತಿತ್ತು ಬೆಳಗ್ಗೆ 10 ಗಂಟೆಗೆ, ಶುಕ್ರವಾರಕ್ಕೊಮ್ಮೆ ರಾತ್ರಿ 9 ಗಂಟೆಗೆ ರಾಮಾಯಣ ಇರ್ತಿತ್ತು. ಆ ರಾಮಾಯಣವನ್ನ ರಾತ್ರಿ 9 ಅಂತಂದ್ರೆ ಇಡೀ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ ಎಲ್ಲರೂ ಸ್ತಬ್ಧವಾಗಿ ಆ ರಾಮಾಯಣವನ್ನ ನೋಡ್ತಾ ಇದ್ರು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ.